ಕಾಲೇಜು ಹೋರಾಟ ಸಮಿತಿಗೆ, ಕಾಲೇಜು ಹೋರಾಟ ಸಮಿತಿಗೆ, ಕಾಲೇಜು ಹೋರಾಟ ಸಮಿತಿಗೆ.
ದಯವಿಟ್ಟು ದಯವಿಟ್ಟು ಸ್ವಲ್ಪ ಶಾಂತ ರೀತಿಯಿಂದ ಇರಬೇಕು. ದಯವಿಟ್ಟು ಅಲ್ಲೇ ನಿಂತು ನಮ್ಮ ನಾಯಕರುಗಳು ಮಾತಾಡೋರಿದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ನಾವೆಲ್ಲ ಕೇಳ್ಕೊಳ್ತಾ ಇದೀವಿ. ನಮ್ಮ ಹೋರಾಟಗಾರ ಮಿತ್ರರು ಅಲ್ಲೇ ನಿಂತು ಮಾತಾಡೋರಿದ್ದಾರೆ. ದಯವಿಟ್ಟು ಅದು ರೆಕಾರ್ಡ್ ಆದ್ಮೇಲೆ ಕೆಳಗಡೆ ಇಳಿತಾರೆ. ಅಲ್ಲಿವರೆಗೆ ಸ್ವಲ್ಪ ಸಮಾಧಾನ ಮಾಡಿ. ಗಾಂಧಿ ಸರ್, ಸ್ವಲ್ಪ ಸಮಾಧಾನ ಮಾಡ್ರಿ, ಸ್ವಲ್ಪ ಸಮಾಧಾನ ಮಾಡ್ರಿ. ಕೆಳಗಡೆ ಇಳಿಸ್ತೀವಿ, ಸ್ವಲ್ಪ ಸಮಾಧಾನ ಮಾಡಿ. ದಯವಿಟ್ಟು ಹೋರಾಟಗಾರರಾಗಿರುವಂತ ರೈತ ಸಂಘದ ಮುಖಂಡರಾಗಿರುವಂತ ಅರವಿಂದ್ ಕುಲಕರ್ಣಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
बोलो भारत माता की, बोलो भारत माता की. ಬಂಧುಗಳೇ, ಇಡೀ ಸಮಸ್ತ ವಿಜಯಪುರ ನಗರದ ಎಲ್ಲ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹಾಗೂ ಕಳೆದ 106 ದಿನಗಳವರೆಗೆ ಅಂಬೇಡ್ಕರ್ ವೃತ್ತದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಯಾವುದೇ ಕಾರಣಕ್ಕೂ ಖಾಸಗಿಯವರ ಒಂದು ಬಂಡವಾಳಶಾಹಿಗಳ ಕೈಯಲ್ಲಿ ಕೊಡಬಾರದು ತಿಳ್ಕೊಂಡೇಳಿ ನಡೆದಿರ್ತಕ್ಕಂಥ ಹೋರಾಟ ಇದನ್ನು ಸರ್ಕಾರ ನಮ್ಮ ಹೋರಾಟವನ್ನು ಹತ್ತಿಕ್ಕಿ ನಮ್ಮ 6 ಜನ ಮುಖಂಡರು, ಮಠಾಧೀಶರ ಒಳಗೊಂಡಂತೆ 6 ಜನ ಮುಖಂಡರನ್ನ ನಮ್ಮನ್ನ ಜೈಲಿಗೆ ಇಟ್ಟಿದ್ರು. ನಮಗ ಬಹಳ ಸಂಗನ ಬಸವ ಮಹಾಸ್ವಾಮಿಗಳು ನಮಗ ಬಹಳ ಒಂದು ಖುಷಿ ವಿಚಾರ. ನಾವು ಜೈಲಿಗೆ ಹೋಗಿದ್ದೇವೆ ಅಂತ ಅನ್ಸಿಲ್ಲ ನಮಗ. ಅಲ್ಲಿ ಒಳಗಡೆ ಹೋದ್ರೆ ನಮ್ಗೆ ಹೆಂಗಂತಂದ್ರೆ ಒಂದು ತರ ನಮಗ ಆಶ್ರಯ ತಾಣ ಆಗಿತ್ತಲ್ಲಿ, ನಮಗೊಂಥರ ಗುರುಕುಲ ಆಗಿತ್ತು, ಗುರುಕುಲ ಅಲ್ಲಿ. ಅಲ್ಲಿ ನಾವು ಏನ್ ಮಾಡಿದೇವೆ ಅಂದ್ರೆ 14 ದಿನಗಳವರೆಗೆ ಪ್ರವಚನ ನಮ್ಮ ಸಂಗನಬಸವ ಮಹಾಸ್ವಾಮೀಜಿಯವರು ಮತ್ತು ನಾವು ಕೂಡಿ ಇಡೀ ಜೈಲಿನಲ್ಲಿರ್ತಕ್ಕಂಥ ಎಲ್ಲ 550 ಕೈದಿಗಳಿಗೆ 13 ದಿನಗಳವರೆಗೆ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನ ತಿಳಿಸಿಕೊಟ್ಟಿದ್ದೇವೆ ಅಲ್ಲಿ. ಇದು ನಮ್ಮ ಐತಿಹಾಸಿಕ ಹೋರಾಟ. ಮತ್ತೆ ಇಡೀ ವಿಜಯಪುರ ಜಿಲ್ಲೆಯ ಒಂದು ಕೀರ್ತಿ ಪತಾಕೆ ಇಡೀ ದೇಶಾದ್ಯಂತ ಹರಡಿದೆ ಇವತ್ತಿನ ದಿವಸ. ನಾವು ಮಾಡಿರ್ತಕ್ಕಂಥ ಹೋರಾಟ ಕೇವಲ ವಿಜಯಪುರ ಜಿಲ್ಲೆ ಅಷ್ಟೇ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಲ್ಲ, ಇಡೀ ರಾಜ್ಯದ 9 ಜಿಲ್ಲೆಗಳಲ್ಲಿ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರಿ ಘೋಷಣೆ ಇವತ್ತು ಸರ್ಕಾರ ಮಾಡಿದೆ. ಇದು ಕೇವಲ ನಮ್ಮ 6 ಜನರ ಜೈಲಿಗೆ ಹೋಗುವ ಆದಂತದ್ದಲ್ಲ, ಇಡೀ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರ ಒಂದು ಜಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಬಂಧುಗಳೇ.
ಈ ಒಂದು ಹೋರಾಟ ಸಮಿತಿಯ ರೂವಾರಿಗಳಾದಂತಹ ಅನಿಲ್ ಹೊಸ್ಮನಿ ಸರ್ ಅವರು ಈ ಒಂದು ಸ್ವಾಗತ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕು.
ಸರಿ ಸರಿ ಸರ್ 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 ಸರ್, ಈ ಕಡೆ ಬರ್ರಿ, ಮುಂದ್ ಬರ್ರಿ ಸರ್, ಮುಂದ್ ಬರ್ರಿ.
ಹಾರ ಹಾಕೊಳ್ಳಲ್ಲ ಸರ್, ಈ ಕಡೆ ಬನ್ನಿ sir. Sir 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 sir, okay okay sir, okay sir, ಹೇಳಿ ಹೇಳಿ.
ಎಲ್ಲಾ ಸಂಗಾತಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾವು ಏನು ಸಂವಿಧಾನ ಶಿಲ್ಪಿ, ಸಾಮಾಜಿಕ ನ್ಯಾಯದ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಏನು ನಾವು ಬಿಜಾಪುರ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು ಸರ್ಕಾರದಿಂದಲೇ ಆಗಬೇಕಂತ ಹೇಳಿ ನಾವೇನು ಧರಣಿ ನಡೆಸಿದ್ದೀವಿ 106 ದಿನಗಳವರೆಗೆ.
ಸ್ಪೀಕರ್ ಹಾಕ್ರಿ. ಅಕ್ಷಯ್, ಸ್ಪೀಕರ್ ಸ್ಪೀಕರ್.
ಅದಕ್ಕೆ ನಮ್ಮ ಎಲ್ಲಾ ಸಂಗಾತಿಗಳ ಬೆಂಬಲದಿಂದಾಗಿ ಈ ಹೋರಾಟ ಯಶಸ್ವಿಯಾಗಿದೆ. ಅದಕ್ಕಾಗಿ ಯಾರು ಈ ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಿದ್ದಾರೆ, ಹಾಗೆ ಯಾವ ಈ ಹೋರಾಟಕ್ಕೆ ಪ್ರತಿಯೊಂದು ಸಂಘಟನೆಗಳು, ಅದು ದಲಿತ ಪರ, ಕಾರ್ಮಿಕ ಪರ, ರೈತ ಪರ, ದಲಿತ ಪರ ಚಳವಳಿಗಳ ಏನು ಬೆಂಬಲ ಸಿಕ್ಕಿದೆ, ಈ ಬೆಂಬಲದಿಂದಾಗಿ ಮಾತ್ರ ಈ ಹೋರಾಟ ಯಶಸ್ವಿಯಾಗಿದೆ. ಇದು ಈ ಹೋರಾಟ ಯಶಸ್ಸು, ಈ ಹೋರಾಟದ ಯಶಸ್ಸು ಇಡೀ ಜಿಲ್ಲೆಯ, ಇಡೀ ಬಿಜಾಪುರ ಜಿಲ್ಲೆಯ ಎಲ್ಲ ಜನತೆಗೆ ಸಲ್ತಕ್ಕದ್ದು. ಹಾಗಾಗಿ ಇಡೀ ಜಿಲ್ಲೆಯ ಏನು ಈ ಹೋರಾಟ ಯಶಸ್ವಿ ಕಂಡಿದೆ, ಜಿಲ್ಲೆಯ ಜನತೆಗೆ ನಮ್ಮ ಹೋರಾಟ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಮುಖ್ಯವಾಗಿ ಎಲ್ಲರೂ ಗಮನ ಕೊಡಬೇಕು. ಈ ಹೋರಾಟ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣ ನಮ್ಮ ಮಾಧ್ಯಮಗಳು. ನಮ್ಮ ಮಾಧ್ಯಮಗಳು ನಮಗೆ ನೂರಾರು ದಿವಸಗಳವರೆಗೆ ನಮ್ಮ ಬೆನ್ನನ್ನು ತಪ್ಪರಿಸಿ ನಮ್ಮ ಹೋರಾಟಕ್ಕೆ ಬಲವನ್ನು ತುಂಬಿ 100 ದಿನಗಳವರೆಗೆ ಈ ಹೋರಾಟವನ್ನು ಎಳೆದು ತಂದಂತ ಶ್ರೇಯಸ್ಸು ಯಾರಿಗಾದರೂ ಸಲ್ಲಬೇಕಾಗಿದ್ರೆ ಅದು ನಮ್ಮ ಮಾಧ್ಯಮ ಪ್ರತಿನಿಧಿಗಳಿಗೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಬಯಸ್ತೇನೆ. ಹಾಗೇನೆ
ಸರ್, ಈ ಕಡೆ ಬರ್ರಿ.
ಹಾಗೇನೆ ನಿನ್ನೆ
ಏ, ಅಲ್ಲಿ ಅವ್ರು ಇದು ಮಾಡಲಾಗ್ಯಾರ್ರಿ.
ಸರ್ ಸರ್ ಮಾತಾಡಿ ಸರ್. ಏ ಗಂಡಪ್ಪ ಸರ್, ಸೈಡ್ ಹಾಕ್ರಿ.
ಮಾಧ್ಯಮದವರು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಏನ್ ಕೇಳಿದ್ರಪ್ಪ ಅಂತಂದ್ರ,
ಏ ಅಣ್ಣ ಅಣ್ಣ ಅಯ್ಯ ಗಪ್ರಿ ಮಾಡಕತ್ರಿ ಗಪ್ರಿ.
ಈಗ ನಿಮ್ಮ ಮುಂದಿನ ಹೋರಾಟ ಯಾವ ರೂಪದಲ್ಲಿ ಇರುತ್ತದೆ ಅನ್ನುವಂತ ಮಾತನ್ನ ಮಾಧ್ಯಮದವರು ಕೇಳಿದಾಗ ನಾವು ಹೇಳಿದ್ವಿ, ನಮ್ಮ ಹೋರಾಟ ಏನು ಈಗ ಯಶಸ್ವಿ ಕಂಡಿದೆ, ಇದು ಕೇವಲ ಬಿಜಾಪುರ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಅನ್ವಯ ಆಗಿದೆ.
ಮಾತಾಡ್ಲಿ ಗಪ್ರಿ.
ಅದಕ್ಕೆ ಮಾದರಿ ನಮ್ಮ ಬಿಜಾಪುರ ಜಿಲ್ಲೆ. ನಿನ್ನೆ ಮಾನ್ಯ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಜೈಲಿನಲ್ಲಿ ಬಂದು ನಮ್ಮನ್ನ ಭೇಟಿಯಾಗಿ ನಮ್ಮ ಜೊತೆ ಸುಮಾರು 45 ನಿಮಿಷಗಳ ಕಾಲ ಸುದೀರ್ಘವಾದ ಚರ್ಚೆಯನ್ನು ನಡೆಸಿ ಮುಂದಿನ ಏನು ಮಾರ್ಚ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ, ಆ ಬಜೆಟ್ ನಲ್ಲಿ ಈ ಘೋಷಣೆ ಮಾಡ್ತಾರೆ ಅನ್ನುವಂತ ಮಾತನ್ನ, ಭರವಸೆಯನ್ನ ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಮುಂದಿನ ಬಜೆಟ್ ತನಕ ಕಾಯ್ದು ಬಜೆಟ್ ನಲ್ಲಿ ಏನು ಘೋಷಣೆ ಆಗ್ತಾ ಇದೆ ನೋಡಿಕೊಂಡು ಮುಂದಿನ ಹೋರಾಟವನ್ನ ರೂಪಿಸ್ತೇವೆ ಅನ್ನುವಂತ ಮಾತನ್ನ ನಾವು ಹೇಳಿದ್ದೇವೆ. ಈ ಹೋರಾಟ ಇದು ನಿರಂತರವಾಗಿರುತ್ತದೆ. ಯಾಕಂತಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗುವವರೆಗೂ ಕೂಡ ಈ ಸಮಿತಿ ಅಸ್ತಿತ್ವದಲ್ಲಿರುತ್ತದೆ. ಹಾಗೇನೆ ಇನ್ನು ಮುಂದೆ ಕೂಡ ಬಿಜಾಪುರ ಜಿಲ್ಲೆಗೆ ಏನೇನು ಅವಶ್ಯಕತೆ ಇದೆ, ಏನು ಸವಲತ್ತುಗಳು, ಮೂಲ ಸೌಕರ್ಯಗಳು ಬೇಕಾಗಿವೆ, ಅದಕ್ಕಾಗಿ ಕೂಡ ಈ ಸಮಿತಿ ಹೋರಾಟ ಮಾಡ್ತದೆ ಅನ್ನುವಂತ ಭರವಸೆಯನ್ನ ನಾವು ಜಿಲ್ಲೆಯ ಜನತೆಗೆ ಭರವಸೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.
ಸಂಘರ್ಷ ಸಂಘರ್ಷ.
ಭಗವಾನ್ ರೆಡ್ಡಿ ಅವ್ರು ಕೊಡ್ರಿ. ಭಗವಾನ್ ರೆಡ್ಡಿ ಸರ್ ಮಾತಾಡ್ರಿ.
ಸ್ನೇಹಿತರೆ,
ಏ ಅಣ್ಣ, ಏ ಅಣ್ಣ, ಆಮೇಲೆ ಆಗಾಕತ್ತಣ್ಣ, ಆಮೇಲೆ.
ಅಲ್ಲಿ ಕೇಳಿ ಸರ್ರಿ, ಒಂದ್ ಸ್ವಲ್ಪ ಸರ್ರಿ ಸರ್. ಭಗವಾನ್ ರೆಡ್ಡಿ ಸರ್ ಮಾತಾಡ್ರಿ.
ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿರುವಂತಹ ಈ ಒಂದು ಐತಿಹಾಸಿಕ ಹೋರಾಟ, ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿರುವಂತಹ ಈ ಒಂದು ಐತಿಹಾಸಿಕ ಹೋರಾಟದ ಒಂದು ಕೀರ್ತಿ ಏನಿದೆ, ಇದು ಕೇವಲ ಹೋರಾಟಗಾರರಿಗಷ್ಟೇ ಅಲ್ಲ, ಜಿಲ್ಲೆಯ ಸಮಸ್ತ ಸಂಘ ಸಂಸ್ಥೆಗಳಿಗೆ ಮತ್ತು ಕಳೆದ 4 ತಿಂಗಳಿಂದ ಏನೆಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಜನಸಾಮಾನ್ಯರು, ವ್ಯಾಪಾರಸ್ಥರು ಮತ್ತು ವಕೀಲರು ಹಾಗೂ ಮಾಧ್ಯಮ ಪ್ರತಿನಿಧಿಗಳು ಏನು ಬೆಂಬಲ ಕೊಟ್ಟಿದ್ದಾರೆ ಈ ಹೋರಾಟಕ್ಕೆ, ಅವರೆಲ್ಲರಿಗೂ ಕೂಡ ನಾನು ಹೋರಾಟ ಸಮಿತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್ರಿ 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 ಓ ಸರ್ರಿ.
ಇವತ್ತ ಈ ಹೋರಾಟ ಕೇವಲ ಬಿಜಾಪುರ ಹೋರಾಟ ಅಲ್ಲ, ಇವತ್ತ ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹೋರಾಟ ಆಗಿ ಪರಿಣಮಿಸಿದೆ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರ ಬರೇ ಬಿಜಾಪುರ್ನಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಲ್ಲ, ರಾಜ್ಯದ ಎಲ್ಲ ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜಿನ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ನಿನ್ನೆ ಶರಣ ಪ್ರಕಾಶ್ ಪಾಟೀಲ್ ಅವರು ಬೆಂಗಳೂರಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಡಕ್ಕನಹಳ್ಳಿಯಲ್ಲಿ ಅಪೇರ್ ಆಗಿದೆ. ಇದೇನ್ ತೋರಿಸುತ್ತೆ? ಜನರ ಹೋರಾಟಕ್ಕೆ ನಿಜವಾಗಲೂ ಒಂದು ಶಕ್ತಿ ಇದೆ. ಜನ ಚಳವಳಿ, ಪ್ರಜಾಸತ್ತಾತ್ಮಕ ಚಳವಳಿ ಇವತ್ತು ಒಂದು ಭರವಸೆ ಆಗಿದೆ. ಇಡೀ ಜಿಲ್ಲೆಯಲ್ಲಿ ಏನು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ನಡೀತಾ ಇದೆ, ಏನು ಸರ್ಕಾರಿ ಒಂದು ಕಾಲೇಜುಗಳು, ಶಾಲೆಗಳು, ಆಸ್ಪತ್ರೆಗಳನ್ನ ನುಂಗಿ ಹಾಕ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಇದ್ರ ವಿರುದ್ಧ ಒಂದು ಪ್ರಬಲ ಜನಾಂದೋಲನ ಬೆಳೆದು ಇಡೀ ಜಿಲ್ಲೆಗೆ ಒಂದು ಮಾದರಿಯಾಗಿದೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿದೆ. ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಈ ಹೋರಾಟ ಮೆಡಿಕಲ್ ಕಾಲೇಜ್ ಶಂಕುಸ್ಥಾಪನೆ ಆಗಿ ಪ್ರಾರಂಭ ಆಗುವವರೆಗೆ ಕೂಡ ನಮ್ಮ ಹೋರಾಟ ಇರುತ್ತೆ, ಬೇರೆ ರೂಪದಲ್ಲಿ ಇರುತ್ತೆ. ನಾವು ಈಗ ತಾತ್ಕಾಲಿಕವಾಗಿ ಹೋರಾಟವನ್ನು ಸ್ಥಗಿತಗೊಳಿಸ್ತಾ ಇದೀವಿ. ಆದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಬಜೆಟ್ಗಿಂತ ಮುಂಚೆ ನಾವು ಮತ್ತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದೀವಿ, ಮುಖ್ಯಮಂತ್ರಿಯವರಿಗೆ ಮನವಿ ಕಳಿಸ್ತಾ ಇದೀವಿ. ನಾವು ಈ ಬಜೆಟ್ ನಲ್ಲಿ ನೀವು ಮೆಡಿಕಲ್ ಕಾಲೇಜ್ಗೆ ಹಣ ಸ್ಯಾಂಕ್ಷನ್ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ. ಅದಕ್ಕೆ ನಮಗೆ ಒಂದು ಭರವಸೆ ಇದೆ. ಈ ರಾಜ್ಯದ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಆಗಮಿಸಿ ಇದೇ ದರ್ಬಾರ್ ಮೈದಾನದಲ್ಲಿ ಅವರು ಘೋಷಣೆ ಮಾಡಿದರೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಕೊಡ್ತೀವಿ ಅಂತ ಹೇಳಿ, ಅದೇ ರೀತಿ ಬಜೆಟ್ ನಲ್ಲಿ ಕೂಡ ಅವರು ಹಣವನ್ನು ಸ್ಯಾಂಕ್ಷನ್ ಮಾಡ್ಬೇಕಂತೇಳಿ ನಾನು ಹೋರಾಟ ಸಮಿತಿಯ ಪರವಾಗಿ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಏನು ನಮ್ಮ ಜಿಲ್ಲೆಯಲ್ಲಿ ಆಗಿದೆ, ಒಂದು ಸರ್ಕಾರಿ medical college, super speciality hospital ಬಂದಿದೆ ಆಲ್ರೆಡಿ. ಇದನ್ನ ಮುಂದುವರಿಸಬೇಕಂದ್ರೆ ಇಡೀ ಜಿಲ್ಲೆಯ ಸಮಸ್ತ ನಾಗರಿಕರು, ಸಂಘ ಸಂಸ್ಥೆಗಳು ಈ ಹೋರಾಟವನ್ನು ಬೆಂಬಲಿಸಿದ್ದು ಯಶಸ್ವಿಯಾಗಿದೆ. ಅದೇ ರೀತಿ ಕಾಲೇಜು ಪ್ರಾರಂಭ ಆಗುವವರೆಗೆ ಕೂಡ ನಾವು ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ಆಗ್ಬೇಕಾಗ್ತದೆ, ಜನಪ್ರತಿನಿಧಿಗಳ ಮೇಲೆ ಒತ್ತಡವನ್ನು ಆಗ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ನಾಗರಿಕರಿಗೆ ಯಾರ್ಯಾರು ಈ ಹೋರಾಟದಲ್ಲಿ ಪರೋಕ್ಷವಾಗಿ ಮತ್ತು ನೇರವಾಗಿ ಬೆಂಬಲ ಕೊಟ್ಟಿದ್ದಾರೆ, ಯಾರ್ಯಾರು ಸಹಾಯ ಮಾಡಿದರೆ, ಇಡೀ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಮತ್ತು ಎಲ್ಲ ವ್ಯಾಪಾರಸ್ಥರಿಗೆ ಮತ್ತು ಮುಖ್ಯವಾಗಿ ಮಾಧ್ಯಮ ಪ್ರತಿನಿಧಿಗಳು, ಅವರ ಒಂದು ಪಾತ್ರ ನಮಗೆ ಪ್ರಾರಂಭದ ದಿನದಿಂದ ಕೂಡ ಯಶಸ್ವಿ ಆಗಲಿಕ್ಕೆ ಬಹಳ ಮುಖ್ಯ ಕಾರಣ ಅಂತ ನಾನು ಮತ್ತೆ ಒತ್ತು ಕೊಟ್ಟು ಹೇಳ್ತೀನಿ. ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ನಾನು ಹೋರಾಟದ ಶುಭಾಶಯಗಳನ್ನು ಹೇಳ್ತೀನಿ. ಅವರಿಗೆ ಎಷ್ಟು thanks ಹೇಳಿದ್ರು ಕೂಡ ಕಡಿಮೆ. ಅವರು ಮಾಡಿರುವಂತ ಕೆಲಸ ಅದ್ಭುತವಾದಂತದ್ದು. ಇಡೀ ಜಿಲ್ಲೆಯ ಜನತೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆಗೆ ಈ ವಿಷಯನ ಮುಟ್ಟಿಸಲಿಕ್ಕೆ ಅವರು ಪ್ರಯತ್ನ ಮಾಡಿದರೆ ಅವರಿಗೆ ಹೋರಾಟ ಸಮಿತಿಯಿಂದ ನಾನು ಅತ್ಯಂತ ಧನ್ಯವಾದಗಳನ್ನು ಹೇಳ್ತೀನಿ ಸ್ನೇಹಿತರೆ.
ಹಾಂ, ಇಲ್ಲ ಕಂಟಿನ್ಯೂ.
ಹಾರು ಬೇಡ.
Sir, side sir please.
Allergy ಐತೇನು?
ಆಗ ಆಗ ಬರಲ್ಲ.
ಬರ್ತಾನೆ ನೋಡೋಣ ಮೋತಿ ಕ್ಲಿಯರ್.
ಮಾರಿದ ಕಡ್ರಾಗ್ಯದ ಬಿಡು ಮರ.
ಏ ಇಲ್ಲ, ಹ್ಯಾಂಡ್ಸಮ್ ಆಗಿರಲ್ಲ ನೀವು ಒಳಗೆ ಹೋಗಿ.
ಗಡಿ ಗಡಿ
ಒಳಗೆ ಹೋಗಿ ಹ್ಯಾಂಡ್ಸಮ್ ಆಗಿರಲ್ರಿ. ಕಲರ್ ಬಂದೈತಿ.
ಏ ಇಡೀರಿ ಲೋಗೋ. ಏ ಯಾರ ಲೋಗೋ ಇಡ್ರಿ.
ಜೈಲಿಗೆ ಹೋಗಿ ಬಂದವ್ರು ನಾವು ಅದೀವಿ. ಜೈಲಿಂದ ಹೊರಗೆ ತಂದಾರ.
ಏ ಬರ್ರಿ.
ಎಂತದು ಮಾರಾಯರೇ ಇದು? ನಿಮ್ದು ಬೆಳಕ.
ಅವ್ರ ಬೆನ್ನಿಗೆ ಬರ್ರಿ, ಅವ್ರ ಬೆನ್ನಿಗೆ ಬರ್ರಿ ನೀವು. ಅವ್ರ ಪಕ್ಕದಲ್ಲಿ ಬರ್ರಿ ಸರ್ ಅವ್ರ.
ಬರ್ರಿ.